ವೀಕ್ಷಕರೇ, ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ಚುನಾವಣೆಯ ಓಬ್ದೇವನಹಳ್ಳಿಯ ವಾರ್ಡ್ ನಂಬರ್ ಮೂರಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸಂಪತ್‌ಕುಮಾರ್ ಅವರು ಸ್ಪರ್ಧಿಸುತ್ತಿದ್ದಾರೆ. ಇವರ ಗುರುತು ಹೊಲಿಗೆ ಯಂತ್ರ. ಇವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ಮೊದಲನೇದಾಗಿ ನನ್ನ ಹೆಸರು ಸಂಪತ್‌ಕುಮಾರ್ ಅಂತಂತೇಳಿ. ನಾನು ಇದೇ ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಿಂದ ಎರಡು ಸಾವಿರದ ಇಪ್ಪತ್ತೈದರ ಚುನಾವಣೆಯಲ್ಲಿ ಆ, ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ಚುನಾವಣೆಗೆ ಬಂದಿದ್ದೀನಿ. ಸೊ ಅದರಿಂದ ವಾರ್ಡ್ ನಂಬರ್ ಮೂರು ಓಬ್ದಿನಹಳ್ಳಿ ಗ್ರಾಮ. ಸೊ ನಾವು ಗೆಲ್ಲಬೇಕು ಅಂತಂತ ಹೇಳ್ಬಿಟ್ಟು ಈ ನಾವು ಈ ಚುನಾವಣೆಯಿಂದ ನಿಂತ್ಕೊಂಡು ಇದು ಮಾಡ್ತಾಯಿದ್ದೀವಿ ಸರ್.
ಸರ್, ನೀವು ರಾಜಕಾರಣಕ್ಕೆ ಬರೋದಕ್ಕೆ ಕಾರಣ ಏನು ಸರ್?
ಸರ್, ಕಾರಣ ಬರೋದಕ್ಕೇನಂತಂದರೆ ಊರಲ್ಲಿ ಸಮಸ್ಯೆಗಳು, ರೋಡ್ ಸಮಸ್ಯೆ ಆಗ್ಬೋದು, ನೀರು ಸಮಸ್ಯೆ ಆಗ್ಬೋದು, ಮತ್ತು ಮನೆಗಳಿಲ್ಲ ಯಾರಿಗೂ ಕೂಡ. ಇಲ್ಲಿ ಒಂದು ಅವಕ ನೀಟಾಗಿ ಯಾವುದೋ ವ್ಯವಸ್ಥೆ ಸರಿ ಇಲ್ಲ. ಸೊ ಅದಕ್ಕೋಸ್ಕರ ಅದು ಸರಿ ಪಡಬೇಕು ಅಂತ ಹೇಳ್ಬಿಟ್ಟು ನಾನು ಚುನಾವಣೆ ಬಂದಿದ್ದೀನಿ ಸರ್ ಚುನಾವಣೆಗೆ.
ಸರ್, ನಿಮ್ದು ಏನಾದರೂ ಕೊಡುಗೆ ಇದೆಯಾ ಊರಿಗೆ ನಿಮ್ಮ ಚು ಇದಕ್ಕಿಂತ ಮುಂಚೆಗೆ?
ಸರ್, ಇದಕ್ಕಿಂತ ಮುಂಚೆ ಅಂದರೆ ಊರಲ್ಲಿ ಸಣ್ಣ ಪುಟ್ಟ ಸೇವೆ ಮಾಡ್ತಾಯಿದ್ರೆ ಇದು ಕೂಡ.
ಹ್ಞೂ.
ನಾವು ಊರಲ್ಲೆಲ್ಲ ಪ್ರತಿಯೊಂದು ಕೂಡ ಹಳ್ಳಿಯಲ್ಲಿ ಮನೆ ಮನೆಗೂ ಓಡಾಡ್ತೀನಿ, ಎಲ್ಲ ಕೂಡ ಸಂಪರ್ಕ ಇದೆ, ಚೆನ್ನಾಗಿದೆ.
ಹ್ಞೂ. ಹ್ಞೂ.
ಸೊ ಅದಕ್ಕೋಸ್ಕರ ಅದು ಬಿಟ್ಟರೆ ಬೇರೆ ಏನು ಆ ಥರ ಇಲ್ಲ. ಊರಲ್ಲಿ ಆರಾಮಾಗಿ ಚೆನ್ನಾಗಿದ್ದೀನಿ ಊರಲ್ಲಿ.
ನಿಮ್ಮದು ಯಾವುದೇ ಪಕ್ಷದಿಂದ ನಿಮಗೆ ಬಿ ಫಾರಮ್ ಕೊಡಲಿಲ್ಲ?
ಹಾಂ, ಇಲ್ಲ ಸರ್, ನಾವು ಬಿ ಜೆ ಪಿಯಿಂದ ಫಸ್ಟು ಬಿ ಜೆ ಪಿಯಿಂದ ಕೊಡಬೇಕು ಅಂತ ಹೇಳ್ಬಿಟ್ಟು ಆಗಿತ್ತು ನಮಗೆ.
ಹ್ಞೂ.
ಸೊ ಅದೇನೋ ಕಾರಣಾಂತರಗಳಿಂದ ಬಿ ಜೆ ಪಿಯಿಂದ ಟಿಕೆಟ್ ಬಂದಿಲ್ಲ, ಬಿ ಫಾರ್ಮ್ ಕೊಡಲಿಲ್ಲ.
ಹ್ಞೂ.
ಸೊ ಅದೇ ಕಾರಣಕ್ಕೆ ಇಂಡಿಪೆಂಡೆಂಟಾಗಿ ನಿಂತ್ಕೊಂಡಿದ್ದೀನಿ.
ನಿಮ್ಮನ್ನೇನಾದ್ರು ಜನ ಆಯ್ಕೆ ಮಾಡಿದ್ರು ಅಂದರೆ ಏನು ಏನು ಮಾಡಬೇಕು ಅನ್ನೋ ಉದ್ದೇಶ ಮುಂದೆ?
ಸರ್, ಊರಿಗೆ ಏನಾನ ನಮ್ಮ ನನ್ನ ಜನ ಆಯ್ಕೆ ಆಯಿತು ಅಂತಂದರೆ ಊರಿಗೆ ಒಂದು ಒಳ್ಳೇದು ಮಾಡಬೇಕು. ಮನೆ ಆಗಲಿ, ರೋಡ್ ಆಗಲಿ, ಒಂದು ಚರಂಡಿ ವ್ಯವಸ್ಥೆ ಆಗಲಿ, ಇದೆಲ್ಲ ಒಂದು ಮ ಅನುಕೂಲ ಮಾಡಬೇಕು ಊರಿಗೆ ಅನ್ನೋದು ನಂದೊಂದು ಇದ್ದಿತ್ತು.
ಸರ್, ನಿಮ್ಮ ಊರಲ್ಲಿ ಮೂಲಭೂತವಾಗಿ ಏನು ಸಮಸ್ಯೆ ಇದೆ?
ಸರ್, ನೀರ್ದು ಫಸ್ಟ್ ಆಫ್ ಆಲ್ ನೀರ್ದು ಏನಾಗಿದೆ ಅಂತಂದರೆ ಊರಿಂದ ಒಂದು ಕಿಲೋಮೀಟ್ರ್ ಆಚೆ ಇದೆ.
ಹ್ಞೂ. ಹ್ಞೂ.
ಈಗ ಏನಾಗಿದೆ, ನಾವು ಇಲ್ಲಿಂದ ಒಂದು ಕಿಲೋಮೀಟ್ರು ನಾವು ನಮ್ಮ ಇಲ್ಲಿಂದ ಯಾರೂ ನಡ್ಕೊಂಡು ಹೋಗೋಕ್ಕಾಗಲ್ಲ.
ಹ್ಞೂ.
ನೀರ್ದೊಂದು ಸಮಸ್ಯೆ ಇದೆ ಫಸ್ಟ್ ಆಫ್ ಆಲು. ಚರಂಡಿಗಳಾಗಲಿ, ಚರಂಡಿಗಳನ್ನ ಯಾವ ವ್ಯವಸ್ಥೆ ಇಲ್ಲ. ಮತ್ತು ಸುತ್ತಮುತ್ತ ಇಂಡಸ್ಟ್ರಿ ಇರೋದ್ರಿಂದ ಪೂರ್ತಿ ಪೊಲ್ಯೂಷನ್ ಇದೆ ಹೊರಗಡೆ ಎಲ್ಲ ಪೂರ್ತಿ.
ಹ್ಞೂ.
ಸೊ ಇಂಡಸ್ಟ್ರಿ ಪೊಲ್ಯೂಷನ್ ಇದೆ ಮತ್ತು ಹೊರಗಡೆ ಹುಡುಗರಿಗೆ ಕೆಲಸಗಳಿಲ್ಲ.
ಹ್ಞೂ.
ಎಲ್ಲ ಎಜುಕೇಟೆಡ್ ಮಾಡಿ ಎಲ್ಲ ಥರ ಹುಡುಗರಿದ್ದಾರೆ ಇಲ್ಲಿ. ಯಾರಿಗೂ ಇಂಡಸ್ಟ್ರಿ ಸುತ್ತಮುತ್ತ ಯಾರಿಗೂ ಕೆಲಸಗಳು ಕೊಡ್ತಾ ಇಲ್ಲ. ಅದೊಂದು ಮಾಡಬೇಕು ಅನ್ನೋದು ನಮ್ಮದಿದೆ. ಮತ್ತು ಇನ್ನೊಂದು ಒಳಚರಂಡಿ ಮಾಡಬೇಕು. ಫಸ್ಟ್ ಆಫ್ ಆಲ್ ನಮ್ಮಲ್ಲಿ ಒಳಚರಂಡಿ ಮಾಡಬೇಕು ಅನ್ನೋದು ನಮ್ಮ ಇದಿದೆ ಸರ್. ಮತ್ತು ಮನೆಗಳು ಮಾಡಬೇಕು. ಮನೆ ಸುಮಾರು ಜನಕ್ಕೆ ಮನೆ ಇಲ್ಲ ಇಲ್ಲಿ. ತುಂಬ ಜನ ಒಂದೊಂದು ಮನೆಯಲ್ಲಿ ಹತ್ತು ಜನ, ಹದಿನೈದು ಜನ ಆ ಥರ ಇದ್ದಾರೆ. ಸೊ ಅವ್ರಿಗೊಂದು ಮನೆಗಳು ಮಾಡಿಕೊಡ್ಬೇಕು ಅನ್ನೋದು ನಂದೊಂದು ಕಾನ್ಸೆಪ್ಟ್ ಸರ್ ಇದು.
ಸರ್, ಇವಾಗ ನೀವು ಜನಗಳ ಹತ್ರ ಯಾವ ರೀತಿ ಮತಯಾಚನೆ ಮಾಡ್ತೀರಾ?
ಸರ್, ಮತಯಾಚನೆ ಅಂತಂದರೆ ನಮ್ಮನ್ನು ಗೆಲ್ಸ್ಕೊಟ್ರೆ ಎಲ್ಲ ಥರ ಮಾಡ್ತೀರಿ, ಆ, ಸರ್ಕಾರದಿಂದ ಏನು ಸೌಲಭ್ಯ ಬಂದರೂ ಕೂಡ ನಿಂತು ನಾನು ಮಾಡ್ಕೊಡ್ತೀನಿ ಅನ್ನೋದು ಭರವಸೆ ಜನಗಳಿಗೆ ಕೊಡ್ತಾ ಇದ್ದೀನಿ sir.
Okay sir, thank you.